ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಈ ಬೀಜನ ನಾನು ಮನೆಯಲ್ಲೇ ತಂದಿರುವಂತಹ ತರಕಾರಿಯಲ್ಲಿ ನಾನು ಬೀಜ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೇಗೆ ಮಾಡಿಕೊಂಡೆ ಏನಪ್ಪ ಅಂದರೆ, ತಂದಿರೋ ತರಕಾರಿ ಸ್ವಲ್ಪ ಬಲ್ತಿದೆ. ಈಗ ಬೆಂಡೆಕಾಯಿ ಗೊತ್ತಿದೆಯಲ್ಲ, ತುದಿ ಮುರಿದ್ರೆ ಎಳೆದು ಸ್ವಲ್ಪ ಬೆಂಡಾಗಿ ಆಯಿತು ಅಂದರೆ ಅದು ಬಲ್ತಿದೆ ಅಂದ್ಬಿಟ್ಟು ಅದನ್ನು ಎತ್ತಿ ಒಂದು ಸೈಡಲ್ಲಿ ಇಟ್ಟಿದ್ದೆ ಸ್ನೇಹಿತರೆ. ಅದು ತುಂಬ ಚೆನ್ನಾಗಿ ಹಣ್ಣಾಯಿತು. ಹಣ್ಣಾಗಿ ಒಣಗ್ತು. ಒಣಗಿದ ಮೇಲೆ ಆ ಬೀಜನ ಹೋಗಿ ನಾನು ನನ್ನ ಪಾಟಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿ ಗಿಡ ಬಂತು ಸ್ನೇಹಿತರೆ. ಆಮೇಲೆ ಗಿಡ ಬಂದು ಬಂದಿದ್ದಲ್ದಿರೆ ಒಳ್ಳೆ ಕಾಯಿ ಸಹ ಕೊಡ್ತು. ಹೌದು, ನಾವು ಯಾಕೆ ಬೇರೆಯವ್ರನ್ನೆಲ್ಲ ಕೇಳಬೇಕು, ಯಾಕೆ ನಾವು ದುಡ್ಡು ಕೊಡ್ತಾರೋ ಬದಲು ನಮ್ಮ ಮನೆಯಲ್ಲೇ ತಂದಿದ್ದೇ ಒಂದು ಕಾಯಿನ ಪಕ್ಕಕ್ಕಿಟ್ಟು ಈ ರೀತಿ ಮಾಡಿದ್ರೆ ಬೀಜ ಮಾಡ್ಕೋಬಹುದಲ್ಲ ಅಂದ್ಕೊಂಡು ನಾನು ಇವಾಗ ಸೀಮೆ ಬದನೆಕಾಯಿ ತಂದಿದ್ದೆ. ಅದು ತರ್ತಿದ್ದಂಗೆ ಒಂಚೂರು ಮೊಳಕೆ ಹೊಡೆದ್ಬಿಟ್ಟಿತ್ತು. ಸರಿ ಇರಪ್ಪ, ನಾನು ಯಾಕೆ ಅದನ್ನು ಮತ್ತೆ ಬಲ್ತಿರೋದು ನಾವು ಸಾಂಬಾರಿಗೆಲ್ಲ ಹಾಕಿದ್ರು ಅಷ್ಟೊಂದು ರುಚಿ ಕೊಡಲ್ಲ ಪಲ್ಯ ಎಲ್ಲ ಮಾಡಿದ್ರೆ. ಅದಕ್ಕೆ ನಾನೇನು ಮಾಡಿದೆ, ಇಲ್ಲ ಗಿಡ ಹಾಕೋಣ ಅಂತ. ಅದು ದಟ್ಟವಾಗಿ ತುಂಬ ಚೆನ್ನಾಗಿ ಬಂದಿದೆ, ಹೂ ಕಚ್ತಾ ಇದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಕಾಯಿ ಅಂತೂ ಜೋರು ಜೋರಾಗೆ ಬರೋ ಹಾಗಿದೆ, ಎಲ್ಲ ಪೀಚ್ ಪೀಚ್ ಹಂಗೂ ಆಗಿದೆ ಸ್ನೇಹಿತರೆ. ನೋಡಿ, ನಾನೆಲ್ಲೂ ದುಡ್ಡೇ ಖರ್ಚು ಮಾಡಲಿಲ್ಲ, ನನಗೆ ಇವಾಗ ಈ ರೀತಿ ಕಾಯಿಗಳು ಸಿಗ್ತಾ ಇದೆ. ಅದೊಂದು ಖುಷಿ. ತೊಂಡೆಕಾಯಿನೂ ಅಷ್ಟೇ, ಕಡ್ಡಿ ಹಾಕ್ಬೋದು, ಇಲ್ಲ ಬೀಜ ಹಾಕ್ಬೋದು. ತೊಂಡೆಕಾಯಿ ತಂದಿದ್ದು ಹಣ್ಣಾಗಿದ್ದನ್ನ ನಾನೊಂದು ಸೈಡಲ್ಲಿ ಇಟ್ಟು ಹಣ್ಣು ಮಾಡ್ಕೊಂಡಿದ್ದೀನಿ, ಅದು ಬೀಜ ಆಗಿದೆ, ಅದನ್ನು ಹಾಕ್ತೀನಿ. ಈ ರಬ್ಬರ್ ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ ಇದು ಬಲ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಬೀಜ ಇದೆ. ಇದನ್ನು ಒಣಗಿಸ್ಬಿಟ್ಟು ಹಾಕಿದ್ರೆ ಇದನ್ನು ಒಳ್ಳೆ ನನಗೆ ಕಾಯಿ ಕೊಡುತ್ತೆ ಸ್ನೇಹಿತರೆ. ಇದು ಡಬಲ್ ಬೀನ್ಸ್ ನೀವು ಇದು ಹುರುಳಿಕಾಯಿ ನೋಡಿದ್ದೀರಲ್ವ, ಇದನ್ನು ಅಷ್ಟೇ ಸ್ನೇಹಿತರೆ, ನಾನು ಒಣಗಿಸಿ ಅದು ನನ್ನ ಗಿಡದಲ್ಲೇ ಬಂದ್ಬಿಟ್ಟಿತ್ತು, ಅದನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ನಾನು ಬೀಜ ಮಾಡಿಕೊಂಡು, ಹಣ್ಣು ಬೀಜ ಆದರೂ ಸರಿ, ಇಲ್ಲ ಹುರುಳಿಕಾಯಿ ಎಳೆದಿದ್ದಾಗಲೂ ಕಿತ್ಬಿಡ್ತೀನಿ. ಹೀಗೆ ಮಾಡಿಕೊಂಡು ನಾನು ಹೊರಗಡೆಯಿಂದ ದುಡ್ಡು ಕೊಟ್ಟು ಬೀಜನ ಕೊಂಡ್ಕೊಳ್ಳೋಕೆ ಹೋಗಲ್ಲ. ನಮ್ಮ ಯಾಕಂದರೆ ನಾವು ದೊಡ್ಡ ದೊಡ್ಡ ಇದಾಗಿ ಮಾಡ್ತೀವಂದರೆ ಪರವಾಗಿಲ್ಲ, ಸಣ್ಣ ಪುಟ್ಟ ಪಾಟಲ್ಲಿ ನೀಟಾಗಿ ನಮ್ಮ ಮನೇಲಿ ತಂದಿರೋದನ್ನೇ ಒಣಗಿಸ್ಕೊಂಡು ಬೀಜ ಮಾಡ್ಕೋಬಹುದು. ಅದೊಂದು ಸಣ್ಣ ಟಿಪ್ಸು ನಮ್ಮ ಸ್ನೇಹಿತರಿಗೆ ತಿಳಿಸೋಣ, ಯಾಕಂದರೆ ಬಂದೇ ಬರುತ್ತೆ ಅಷ್ಟು ಚೆನ್ನಾಗಿ. ಆಮೇಲೆ ಇನ್ನೊಂದು ಹೇಳಬೇಕು, ಎಳೆಕಾಯಿ ಇತ್ತು ನಾವು ಬೀಜ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಆ ಬೀಜ ನಮಗೆ ಸಿಗಲ್ಲ ಸ್ನೇಹಿತರೆ. ಅದು ಕೊಳ್ತೋಗುತ್ತೆ ಮತ್ತು ಸರಿ ಇರಲ್ಲ. ಬಲ್ತಿರಬೇಕು ಸ್ನೇಹಿತರೆ, ಕಾಯಿ ಬಲ್ತಿದ್ರೆ ಮಾತ್ರ ಬೀಜ ಚೆನ್ನಾಗಿ ಸಿಗುತ್ತೆ. ಎಳೆದಾದರೆ ಕೊಳ್ತ್ಕೊಂಬಿಡುತ್ತೆ, ನಮಗೆ ಗಿಡ ಬರೋದಿಲ್ಲ. ಬಲ್ತಿರೋ ಕಾಯಿ ನೋಡಿಕೊಂಡು ನೀವು ಮಾಡಲೇಬೇಕು.
ಮಾಡಿದ್ದಲ್ಲಿ ನಮ್ಮ ಪಾಟಲ್ಲಿ ಅದ್ಭುತವಾದಂತಹ ಒಂದು ಗಿಡನ ಹಾಕಿ ಅದರಲ್ಲಿ ಕಾಯಿ ತಗೊಂಡು ನಾವು ಸಾಂಬಾರು ಮಾಡೋದಿದೆಯಲ್ಲ, ಅದರದ್ದು ರುಚಿಯೇ ಬೇರೆ ಸ್ನೇಹಿತರೆ. ಮನಸ್ಸಿಗೂ ಒಂದು ಖುಷಿ ಇರುತ್ತೆ. ನಾವೇ ಬೀಜನ ಒಂದು ರೆಡಿ ಮಾಡಿ ಗಿಡ ಹಾಕಿ ಅದರಲ್ಲಿ ಕಾಯಿ ಕಚ್ಚಿಸಿ ನಾವು ಆ ಸಾಂಬಾರು ಹುಳಿನೋ ಮಾಡಿ ತಿಂತಿದ್ದೀವಲ್ಲ ಅನ್ನೋ ತೃಪ್ತಿ ತುಂಬ ಖುಷಿ ಕೊಡುತ್ತೆ. ಖುಷಿನ ಈ ರೀತಿ ಎಲ್ಲ ನಾವು ಎಂಜಾಯ್ ಮಾಡಬಹುದು. ಅದಕ್ಕೆ ನಾನು ನಿಮಗೆ ತಿಳಿಸಿದ್ದೀನಿ ನೋಡಿ ಎಷ್ಟು ಬೀಜ ಸಿಕ್ಕಿದೆ. ನಾವೇ ಬೀಜ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಇವೆಲ್ಲ ಉದಾಹರಣೆ ನಾನು ಮಾಡಿದ್ದೀನಿ, ನನ್ನ ಕಾಯಿಗೆ ಸಿಕ್ಕಿದೆ, ಅದಕ್ಕೋಸ್ಕರ ನಿಮಗೂ ತಿಳಿಸ್ತಾ ಇರೋದು. ಏನಂತೀರಾ? ನಾನು ಈ ರೀತಿ ಮಾಡೋದು ಕೆಲವ್ರಿಗೆ ದುಡ್ಡು ಕೊಟ್ಟು ತೊಗೊಳ್ತೀನಿ ಅಂದರೆ ದುಡ್ಡು ಕೊಟ್ಟು ತೊಗೊಂಡಿದ್ರೆ ಎಷ್ಟೋ ಗಿಡಗಳು ಬರೋದೇ ಇಲ್ಲ ಸ್ನೇಹಿತರೆ. ನಾನು ಅದನ್ನು ಪ್ರಯತ್ನ ಪಟ್ಟಿದ್ದೀನಿ. ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಗಿಡನೇ ಬರೋದಿಲ್ಲ. ಹಾಕಿದ್ರು ಎಷ್ಟು ಗೊಬ್ಬರ ಹಾಕಿದ್ರೂ ಏನೇ ಮಾಡಿದ್ರು ಅದು ಬರೋದು ಬರಲಿಲ್ಲ. ಈ ರೀತಿ ಸುಮ್ಮನೆ ಹಾಕಿ ಹಂಗೆ ಒಣಗಿಸಿ ಹಾಕಿದ್ದಕ್ಕೆ ನೋಡಿದ್ರೆ ಅದ್ಭುತವಾಗಿ ಕಾಯಿ ಕಚ್ಚಿತ್ತು. ನಾನು ಈ ರೀತಿ ಬೀಜ ಮಾಡಿ ಗಿಡ ಮಾಡಿ ಕಾಯಿ ತೊಗೊಂಡೆ ಸ್ನೇಹಿತರೆ. ಆ ಖುಷಿನ ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದೀನಿ. ನೀವು ದಯವಿಟ್ಟು ನಿಮ್ಮ ಮನೇಲಿ ಒಂದು ಸಣ್ಣ ಪಾಟ್ ಇದ್ದರೆ ನಿಮ್ಮ ಮನೇಲಿ ತಂದಿರುವಂಥ ತರಕಾರಿಯಲ್ಲಿ ನಿಮ್ಮ ಕೈಯಾರೆ ಬೀಜ ಮಾಡಿ ನಿಮ್ಮ ಪಾಟಿಗೆ ಹಾಕಿ ಬೆಳೆಸಿ ಸ್ನೇಹಿತರೆ. ಏನಂತೀರಾ? ನನ್ನ ಈ ಬುದ್ಧಿವಂತಿಕೆ ಚೆನ್ನಾಗಿದೆ ಅಲ್ವಾ? ನೀವು ಇದು ಇಷ್ಟಪಡ್ತೀರಾ ಅಂತ ಗೊತ್ತು, ನೀವು ನನಗಿಂತ ಬುದ್ಧಿವಂತರು ಇರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ನಾನು ಮಾಡಿದಂತಹ ಈ ಒಂದು ಖುಷಿನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡೆ. ಮನೆಯಲ್ಲೇ ಸಾಕಷ್ಟು ಬೀಜ ಮಾಡಿಕೊಳ್ಬಹುದು ಅನ್ನೋ ಒಂದು ಕಾರಣ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ಏನೇನು ಮಾಡ್ತೀನಿ ಅದೆಲ್ಲ ನಿಮ್ಗೆ ಅಪ್ಡೇಟ್ ಕೊಟ್ಟರೇ ನಿಮಗೂ ಖುಷಿಯಾಗುತ್ತೆ. ಏನಂತೀರಾ? ಹೀಗೆ ಒಳ್ಳೊಳ್ಳೆ ವೀಡಿಯೋ, ಆಯುರ್ವೇದಿಕ್ ವೀಡಿಯೋಗಳೆಲ್ಲ ನಾನು ತೋರಿಸ್ತೀನಿ. ಹೋಗಿ ಬರಲಾ?